ಮನೆ ಚಂದದಿಲ್ಪ ಒಂದ ಬರ್ತೈತಿ.
ರೊಕ್ಕ ಯಾರು ಆಫೀಸರ್ಸ್ ತೊಗೊಂಡಾರ, ಮೆಂಬರ್ಗಳು ತೊಗೊಂಡಾರ್ರಿ?
ಇಲ್ಲಿ ಇಲ್ಲಿ ಇದ್ದಾರ ತಗೊಂಡಾರಿ. ಅದ್ ನಮಗ್ ಗೊತ್ತಾಗಲ್ಲ, ನಾವು ಸಾಲಿ ಕಲ್ತಿಲ್ರಿ. ಇಲ್ಲಿ ಬಂದ್ ಅರ್ಜಿ ಕೊಟ್ಟು ಹೋಗಿರಿ ನಾವು. ಹಾ, ಇಲ್ಲೇ ತಗೊಂಡಾರಿ.
ಇಲ್ಲೇ ತೊಗೊಂಡಾರ, ಪುರಸಭೆ ಒಳಗೆ ತೊಗೊಂಡಾರ.
ಹಾ, ಇಲ್ಲೇ ಆಗೈತ್ರಿ ಅದು. ಎಲ್ಲಾರು ಲಿಸ್ಟ್ ಎರಡ್ ಎರಡ್ ನೂರ್ ರೂಪಾಯಿ ತಗೊಂಡಾರಿ.
ಒಂದ್ ಒಂದ್ ಅರ್ಜಿಗೆ ಎರಡು ನೂರು ರೂಪಾಯಿ ತೊಗೊಂಡಾರ. ಹಾ
ಅವಾಗ ಅನ್ಬೇಕಲ್ಲ, ಒಂದ್ ಮನೆಗೆ ಐದ್ ಇದ್ರ ನಾವ್ ಕೊಡಂಗಿಲ್ವಾ?
ಹಾ
ಒಂದ್ ಮನೆಗೆ ಒಂದ್ ಹಾಕ ಎರಡ್ ಎರಡ್ ರೂಪಾಯಿ ಆಟ ಕೊಡ ಅನ್ಬೇಕ್ರಿ.
ಹಾ ಹಾ ಹಾ
ಈಗ ಒಂದ್ ನಮ್ಮ ಮನೆಗೆ ಒಂದ ಬಂದೈತ್ರಿ.
ಹ್ಮ್ ನಿಮ್ಮ ಹೆಸರು ಏನ್ರಿ?
ಗಂಗವ್ರಿ.
ಅಡ್ಡ ಹೆಸರು?
ಭಜಂತ್ರಿ ರೀ.
ಬೇಕ್ರಿ ನಮ್ನ ಯಾರು ಏನ್ ಮಾಡ್ತಾರ ಮಾಡ್ರಿ, ನಾವ್ ಇಲ್ಲೇ ಕುಂತೀವ್ರಿ. ಹಾ, ಬೇಕ್ರಿ ನಮ್ಗ. ಮೈಕ್ ಯಾಕ್ ಬಂದ್ ಮಾಡ್ತಾರ? ಆಗ್ಲಲ್ಲ ರೀ. ಮೈಕ್ ಎದ್ರ ಸಂಬಂಧ ಬಂದ್ ಮಾಡ್ತಾರ ಅಂತ ಕೇಳತ್ತನ್ರಿ ನಾ. ಏನ್ ಮಾಡ್ತಾರ್ರಿ? ಎಲ್ಲ ನಮ್ ಕಾಲ್ ಅಲ್ಪ ಐತ್ರಿ. ಹಾ, ಮತ್ತೆ ಕಾಲ್ ಅಲ್ಪ ಐತ್ರಿ. ಗಾಡಿ ನಾವ್ ಏನ್ ಎದಕ್ಕೆ ಕಾಲ್ ಹರ್ಕೊಂಡ್ ಕುಂತಿದೀವ್ರಿ? ಅಲ್ರಿ, ಮೈಕ್ ಚಾಲು ಮಾಡೋದ್ ಯಾರು ಸರಳ ಹೋತನ ಮತ್ತ. ನಮಗೊಂದ್ ಗಾಡಿನೂ ಬಂದಿಲ್ರಿ ಪುರಸಭೆದಿಂದ ರೀ. ಏನ್ರಿ ಮನಿನೂ ಇಲ್ರಿ ನಮಗ್, ಮನಿನೂ ಕಿತ್ತು ಹೋಗದಾರ್ರಿ. ಇರೋದೊಂದ್ ಮಗಾರ ನನ್ ಯಜಮಾನ್ ತೀರ್ಕೊಂಡಾರಿ. ನಮಗ ಏನು ಸವಲತ್ತು ಇಲ್ರಿ ಸರ್ಕಾರದಿಂದ ರೀ. ನಮಗ ಏನೇನು ನಾ ನಿಮ್ಗೆ ನ್ಯಾಯ ಅಂತ ದೊರಕಿಸ್ಕೊಡ್ತಿಲ್ರಿ. ನಾವ್ ಇಲ್ಲ
ಇಲ್ಲಿ ಯಾವ ಕಾರಣಕ್ಕಾಗಿ ಬಂದಿದ್ರಿ? ಯಾವ ಕಾರಣಕ್ಕಾಗಿ ಬಂದಿದ್ರಿ ಇಲ್ಲಿ?
ಯಂತ್ರದ ಹೆಸರಿದ್ರು ನಮಗ್ ಬಂದಿಲ್ರಿ ಅಣ್ಣ. ಯಾಕಂದ್ರ ದೊಡ್ಡ ದೊಡ್ಡ ಮಂದಿ ಇದ್ರಂದ್ರ ಅವ್ರಿಗೆ ಹಾಕ್ತಾರೆ. ದೊಡ್ಡ ದೊಡ್ಡ ಮಂದಿ ಇರ್ಲಿಕ್ಕಂದ್ರ ಹಾಕಂಗಿಲ್ಲ. ಯಾಕಂದ್ರ ನಮ್ದು ಏನು ಹಾ ರೀ, ಮತ್ ನಮಗ್ ಏನ್ ಮಾಡ್ಬೇಕು ಹೇಳ್ರಿ, ನಾವ್ ನೋಡೋನು.
ನೀವು ಲಿಸ್ಟ್ ಕೊಟ್ಟಿದ್ರಿ? ಲಿಸ್ಟ್ ಕೊಟ್ರಿ ನೀವು?
ಕೊಟ್ಟೈತಿವ್ರಿ ಅಣ್ಣ. ನಮಗ್ ಎಲ್ಲಾ ಲಿಸ್ಟ್ ತೆಗೆದು ಹೋಗತ್ರ ಅಂದ್ರ ಲಿಸ್ಟ್ನಾಗ ಹೆಂಗ್ ಬರ್ತೈತ್ರಿ?
ಆ ಹೆಸರೊಳಗೆ ಇಲ್ರಿ ನಿಮ್ಗೆ?
ಹಾ, ಮತ್ರಿ ನಮಗ್ ಲಿಸ್ಟ್ ತೆಗೆದು ಹೋದ್ರ ಹೆಂಗ್ ಬರ್ತೈತಿ? ಮಡ್ಯಾಗ ಸಿದ್ರನ್ ಮಡ್ಯಾಗ್ರಿ ಮನಿ ಅಲ್ಲಿ ಹಾಕಿದೈತ್ರಿ. ಮಕ್ಕಳ ತಗೊಂಡ್ ನೀರಾಗ ನಿಂತವ್ರಿ ನಾವ್ ಮನ್ ಮಳ್ಯಾಗ್ರಿ. ನಮ್ಗ್ ಯಾರ್ ನ್ಯಾಯ ನ್ಯಾಯ ಯಾರೇ ಕೊಡ್ತಾರಿಲ್ರಿ ಯಾರ ಅರೆ ಇಲ್ರಿ.
ನಿಮ್ ಯಂತ್ರ ಬಂದೈತಿಲ್ರಿ?
ಬ ಅಲ್ಲಿ ಲಿಸ್ಟ್ ನಂದ್ರ ನಮ್ ತೆಗದಾರಿ. ನಮ್ನ ಎಲ್ಲಿ ಬೇಕಾದ್ ಹೋಗಿ ನಿಂದ್ರಸ್ರು ನಾವ್ ನಿಂದಿರ್ತೀವ್ರಿ ಸಾಹೇಬ್ರ.
ಹೆಸ್ರೇನ್ರಿ?
ಶಿವಲೀಲ ಉಮ್ರಾನಿ. ಯಾಕಂದ್ರ ಸಣ್ಣ ಮಗ ಐತ್ರಿ, ಕಾಲ್ ಅಲ್ಪ ಐತ್ರಿ. ನಮಗ್ ನ್ಯಾಯ ಬೇಕಂದ್ರ ಬೇಕಾರಿ.
ಈ ಹೊಲಿಗೆ ಯಂತ್ರವನ್ನು ವಿತರಣಾ ಕಾರ್ಯಕ್ರಮವನ್ನು ಆ, ರದ್ದಾಗಿದೆ ಅಂತ ಹೇಳಲು ನಾನು ವಿಷಾದಿಸುತ್ತೇನೆ. ಈ ಒಂದು ದಯವಿಟ್ಟು ದಯವಿಟ್ಟು ಕ್ರಮದ ಒಂದು ದಯವಿಟ್ಟು ದಯವಿಟ್ಟು ಕ್ರಮದ ಪಟ್ಟಿ ಬಗ್ಗೆ, ಫಲಾನುಭವಿಗಳ ಆಯ್ಕೆ ಬಗ್ಗೆ ಆ, ಸ್ವಲ್ಪ ಗೊಂದಲ ಐತಿ. ಆ, ಅನರ್ಹ ಫಲಾನುಭವಿಗಳಿಗೆ ಸೇರ್ಪಡೆ ಆಗ್ಯಾರು. ಅವರ ನೈಜವಾಗಿ ನಿಮ್ಗೆ ಯಾರಾದ್ರೂ ಎಲ್ಲರಿಗೂ ಸಿಗತ್ತಾವು ಅರ್ಹಿದ್ದವ್ರಿಗೆ. ಕೆಲವೊಂದಿಟ್ಟ ಶ್ರೀಮಂತರಿಗೆ, ಗೌರ್ಮೆಂಟ್ ಜಾಬ್ ಹೋಲ್ಡರ್ಗೆ, ಮತ್ತ ಒಂದೇ ಮನೆಯಾಗ ಎರಡೆರಡು ಇಂಥ ಸನ್ನಿವೇಶಗಳು ಬಂದವು. ಅದಕ್ಕೆ ಕೆಲವೊಂದು ಸಾರ್ವಜನಿಕರಿಂದ ಅಬ್ಜೆಕ್ಷನ್ ಬಂದೈತಿ. ಆ ಅಬ್ಜೆಕ್ಷನ್ ಬರೋದ್ರಿಂದ ಮಾನ್ಯ ನಮ್ಮ ಶಾಸಕರು ಅದನ್ನ ಇನ್ನೊಂದು ವಾರದ ಸರಿಪಡಿಸಿ ಆ, ಸರಿಪಡಿಸಿ ಮುಂದಿನ ಕಾರ್ಯಕ್ರಮ ಇಟ್ಕೊಂಡು ವಿತರಣೆ ಮಾಡ್ರಿ ಅಂತ ನನ್ನ ನಿರ್ದೇಶನ ಐತಿ. ಆ ಪ್ರಕಾರ ಇವತ್ತಿನ ಕಾರ್ಯಕ್ರಮ ಐತಿ ನಾವು ರದ್ದುಪಡಿಸಿ. ದಯವಿಟ್ಟು ಎಲ್ಲ ಸಾರ್ವಜನಿಕರು ಇಲ್ಲಿ ಸೇರುವಂಥವ್ರು ಮತ್ತು ನಮ್ಮ ಪುರಸಭೆಯ ಸದಸ್ಯರು ಎಲ್ಲರೂ ಅದನ್ನು ಸಹಕರಿಸಬೇಕು ಮತ್ತು ಈಗ ಬೆಂಬಲ ಕೊಡಬೇಕು ಅಂತ ಕೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ ಎಲ್ಲರಿಗೂ.